Hi friends, welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ನಾವು ಬಿಗ್ ಬಾಸ್ ಸೀಸನ್ 11ಕ್ಕೆ ಎಂಟ್ರಿ ಕೊಟ್ಟಿರುವ 20 ಸ್ಪರ್ಧಿಗಳ ನಿಜವಾದ ಹೆಸರು, ಅವರ ವಯಸ್ಸು ಮತ್ತು ಅವರ ವಿದ್ಯಾಭ್ಯಾಸ ಏನು ಎನ್ನುವುದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಯೋಣ ಬನ್ನಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಯೂಟ್ಯೂಬ್ ಚಾನಲನ್ನು ಇದುವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕೆಳಗೆ ಕಾಣಿಸ್ತಿರೋ ಬೆಲ್ ಐಕಾನ್ನಲ್ಲಿ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡಿ. ಇದರಿಂದ ಪ್ರತಿ ವಿಡಿಯೋ ನೋಟಿಫಿಕೇಶನ್ ನಿಮಗೆ ತಪ್ಪದೇ ಸಿಗುತ್ತೆ. ಬನ್ನಿ ಈಗ ವಿಡಿಯೋ ಸ್ಟಾರ್ಟ್ ಮಾಡೋಣ. ಮೊದಲನೆಯದಾಗಿ ಪದ್ಮಾವತಿ ಧಾರಾವಾಹಿ ಖ್ಯಾತಿಯ ತ್ರಿವಿಕ್ರಮ್. ಇವರಿಗೆ ಈಗ 32 ವರ್ಷ ವಯಸ್ಸು. ಇನ್ನು ಇವರು ತಮ್ಮ MBA ಡಿಗ್ರಿಯನ್ನ ಕಂಪ್ಲೀಟ್ ಮಾಡಿರುತ್ತಾರೆ. ಎರಡನೆಯದಾಗಿ ಪಾರು ಧಾರಾವಾಹಿ ಖ್ಯಾತಿಯ ಮೋಕ್ಷಿತ ಪೈ. ಇವರಿಗೆ ಈಗ 30 ವರ್ಷ ವಯಸ್ಸು. ಇವರು ತಮ್ಮ BCom ಪದವಿಯನ್ನ ಕಂಪ್ಲೀಟ್ ಮಾಡಿರುತ್ತಾರೆ. ಮೂರನೆಯದಾಗಿ ಸರಿಗಮಪ ಖ್ಯಾತಿಯ ಹನುಮಂತ. ಇವರಿಗೆ ಈಗ 27 ವರ್ಷ ವಯಸ್ಸು. ಇವರು 5ನೇ ತರಗತಿಯವರೆಗೆ ಕಲಿತಿದ್ದು ನಂತರ ಎಕ್ಸ್ಟರ್ನಲ್ ಕಟ್ಟಿ 10ನೇ ತರಗತಿಯನ್ನ ಪಾಸ್ ಮಾಡಿಕೊಂಡಿರುತ್ತಾರೆ. ನಾಲ್ಕನೆಯದಾಗಿ ಉಗ್ರಂ ಸಿನಿಮಾ ಖ್ಯಾತಿಯ ಉಗ್ರಂ ಮಂಜು. ಇವರು ರಂಗಭೂಮಿ ಕಲಾವಿದರು ಹಾಗೂ ನಟರಾಗಿದ್ದು ಇವರಿಗೆ ಈಗ 39 ವರ್ಷ ವಯಸ್ಸು. ಇನ್ನು ಇವರು ತಮ್ಮ ಡಿಗ್ರಿಯನ್ನ ಕಂಪ್ಲೀಟ್ ಮಾಡಿರುತ್ತಾರೆ. ಐದನೆಯದಾಗಿ ಗೀತಾ ಧಾರಾವಾಹಿ ಖ್ಯಾತಿಯ ಭವ್ಯ ಗೌಡ. ಇವರಿಗೆ ಈಗ 26 ವರ್ಷ ವಯಸ್ಸು. ಇವರು ತಮ್ಮ BBM ಪದವಿಯನ್ನ ಕಂಪ್ಲೀಟ್ ಮಾಡಿರುತ್ತಾರೆ. ಆರನೆಯದಾಗಿ ಗೋಲ್ಡ್ ಸುರೇಶ್. ಸೋಷಿಯಲ್ ವರ್ಕರ್ ಹಾಗೂ ಸಿವಿಲ್ ಕಾಂಟ್ರಾಕ್ಟರ್ ಆಗಿರುವ ಗೋಲ್ಡ್ ಸುರೇಶ್ ಅವರಿಗೆ ಈಗ 28 ವರ್ಷ ವಯಸ್ಸು. ಇವರು ತಮ್ಮ 10ನೇ ತರಗತಿಯನ್ನ ಕಂಪ್ಲೀಟ್ ಮಾಡಿರುತ್ತಾರೆ. ಏಳನೆಯದಾಗಿ ಸತ್ಯ ಧಾರಾವಾಹಿ ಖ್ಯಾತಿಯ ಗೌತಮಿ ಜಾಧವ್. ಇವರಿಗೆ ಈಗ 31 ವರ್ಷ ವಯಸ್ಸು. ಇವರು ತಮ್ಮ BCA ಡಿಗ್ರಿಯನ್ನ ಕಂಪ್ಲೀಟ್ ಮಾಡಿರುತ್ತಾರೆ. ಎಂಟನೆಯದಾಗಿ ಧನ್ರಾಜ್. ಯೂಟ್ಯೂಬರ್ ಆಗಿರುವ ಧನ್ರಾಜ್ ಅವರಿಗೆ ಈಗ 32 ವರ್ಷ ವಯಸ್ಸು. ಇವರು ತಮ್ಮ BA engineering ಪದವಿಯನ್ನ ಕಂಪ್ಲೀಟ್ ಮಾಡಿರುತ್ತಾರೆ. ಒಂಬತ್ತನೆಯದಾಗಿ ಶಿಶಿರ್ ಶಾಸ್ತ್ರಿ. ಕುಲವಧು, ಪುಟ್ಟಗೌರಿ ಮದುವೆ, ಸೇವಂತಿ, ಇಂಟಿಗುಟ್ಟು, ವಂತಲಕ್ಕ, ಸೊಸೆ ತಂದ ಸೌಭಾಗ್ಯ ಇನ್ನು ಮುಂತಾದ ಕನ್ನಡ ಹಾಗೂ ತೆಲುಗು ಸೀರಿಯಲ್ಗಳಲ್ಲಿ ಅಭಿನಯಿಸುವ ಮೂಲಕ ಖ್ಯಾತಿ ಗಳಿಸಿರುವ ಇವರಿಗೆ ಈಗ 33 ವರ್ಷ ವಯಸ್ಸು. ಇನ್ನು ಇವರು ತಮ್ಮ BCom ಪದವಿಯನ್ನ ಕಂಪ್ಲೀಟ್ ಮಾಡಿರುತ್ತಾರೆ. ಹತ್ತನೆಯದಾಗಿ ವೈಲ್ಡ್ ಕಾರ್ಡ್ ಮೂಲಕ ಎಂಟ್ರಿ ಕೊಟ್ಟಿರುವ ಶೋಭಾ ಶೆಟ್ಟಿ. ಅಗ್ನಿಸಾಕ್ಷಿ ಸೀರಿಯಲ್ ಮೂಲಕ ಖ್ಯಾತಿ ಗಳಿಸಿರುವ ಶೋಭಾ ಶೆಟ್ಟಿ ಅವರು ನಂತರ ಕಾವೇರಿ, ಅಷ್ಟಚಮ್ಮ, ಕಾರ್ತಿಕ ದೀಪಂ, ಹಿಟ್ಲರ್ ಗರಿ ಪೆಲ್ಲಂ ಇನ್ನು ಮುಂತಾದ ಕನ್ನಡ ಹಾಗೂ ತೆಲುಗು ಸೀರಿಯಲ್ಗಳಲ್ಲಿ ನಟಿಸಿದ್ದು ಇವರಿಗೆ ಈಗ 34 ವರ್ಷ ವಯಸ್ಸು. ಇನ್ನು ಇವರು ತಮ್ಮ MSc ಡಿಗ್ರಿಯನ್ನ ಕಂಪ್ಲೀಟ್ ಮಾಡಿರುತ್ತಾರೆ. ಹನ್ನೊಂದನೆಯದಾಗಿ ಐಶ್ವರ್ಯ ಸಿಂಧೋಗಿ. ಹಲವಾರು ಸೀರಿಯಲ್ ಹಾಗೂ ಸಿನಿಮಾಗಳಲ್ಲಿ ಅಭಿನಯಿಸುವ ಮೂಲಕ ಖ್ಯಾತಿ ಗಳಿಸಿರುವ ಇವರಿಗೆ ಈಗ 31 ವರ್ಷ ವಯಸ್ಸು. ಇನ್ನು ಇವರು ತಮ್ಮ BBA ಹಾಗೂ MBA ಡಿಗ್ರಿಯನ್ನು ಕಂಪ್ಲೀಟ್ ಮಾಡಿರುತ್ತಾರೆ. ಹನ್ನೆರಡನೆಯದಾಗಿ ಧರ್ಮಕೀರ್ತಿರಾಜ್. ಖಡಕ್, ನವಗ್ರಹ, ಚಾಣಾಕ್ಷ ಇನ್ನು ಮುಂತಾದ ಸಿನಿಮಾಗಳಲ್ಲಿ ಅಭಿನಯಿಸುವ ಮೂಲಕ ಖ್ಯಾತಿ ಗಳಿಸಿರುವ ಇವರಿಗೆ ಈಗ 40 ವರ್ಷ ವಯಸ್ಸು. ಇನ್ನು ಇವರು ತಮ್ಮ MBA ಡಿಗ್ರಿಯನ್ನು ಕಂಪ್ಲೀಟ್ ಮಾಡಿರುತ್ತಾರೆ. 13ನೇಯದಾಗಿ ನಟಿ ಅನುಷಾ ರಾಯ್. ಖಡಕ್, ಮಹಾನುಭಾವರು ಇನ್ನು ಮುಂತಾದ ಸಿನಿಮಾಗಳಲ್ಲಿ ಅಭಿನಯಿಸುವ ಮೂಲಕ ಖ್ಯಾತಿ ಗಳಿಸಿರುವ ಇವರಿಗೆ ಈಗ 26 ವರ್ಷ ವಯಸ್ಸು. ಇನ್ನು ಇವರು ತಮ್ಮ ಇಂಜಿನಿಯರಿಂಗ್ ಪದವಿಯನ್ನು ಕಂಪ್ಲೀಟ್ ಮಾಡಿರುತ್ತಾರೆ. 14ನೇಯದಾಗಿ ರಜತ್ ಬುಜ್ಜಿ.
ಸೂಪರ್ ಜೋಡಿ, ಡ್ಯಾನ್ಸ್ ಡ್ಯಾನ್ಸ್, ಬಲೆ ಜೋಡಿ, ರಾಜಾರಾಣಿ ಸೀಸನ್ 2 ಇನ್ನು ಮುಂತಾದ ರಿಯಾಲಿಟಿ ಶೋಗಳ ಮೂಲಕ ಖ್ಯಾತಿ ಗಳಿಸಿರುವ ಇವರಿಗೆ ಈಗ 34 ವರ್ಷ ವಯಸ್ಸು. ಇನ್ನು ಇವರು ತಮ್ಮ MA ಪದವಿಯನ್ನು ಕಂಪ್ಲೀಟ್ ಮಾಡಿರುತ್ತಾರೆ. 15ನೇಯದಾಗಿ ಚೈತ್ರಾ ಕುಂದಾಪುರ. ಹಿಂದೂ ಪರ ಹೋರಾಟಗಾರ್ತಿಯಾಗಿರುವ ಇವರಿಗೆ ಈಗ 28 ವರ್ಷ ವಯಸ್ಸು. ಇನ್ನು ಇವರು ತಮ್ಮ BCom ಪದವಿಯನ್ನ ಕಂಪ್ಲೀಟ್ ಮಾಡಿರುತ್ತಾರೆ. 16ನೇಯದಾಗಿ ತುಕಾಲಿ ಮಾನಸ. ಗಿಚ್ಚಿ ಗಿಲಿಗಿಲಿ ಸೀಸನ್ 3ನ ರನ್ನರ್ ಅಪ್ ಆಗಿರುವ ಇವರಿಗೆ ಈಗ 32 ವರ್ಷ ವಯಸ್ಸು. ಇನ್ನು ಇವರು 8ನೇ ತರಗತಿಯವರೆಗೆ ಕಲಿತಿರುತ್ತಾರೆ. 17ನೇಯದಾಗಿ ಲಾಯರ್ ಜಗದೀಶ್. ಇವರಿಗೆ ಈಗ 46 ವರ್ಷ ವಯಸ್ಸು. ಇನ್ನು ಇವರು ತಮ್ಮ LLB ಹಾಗೂ LLM ಪದವಿಯನ್ನು ಕಂಪ್ಲೀಟ್ ಮಾಡಿರುತ್ತಾರೆ. 18ನೇಯದಾಗಿ ಹಂಸ ಪ್ರತಾಪ್. ಪುಟ್ಟಕ್ಕನ ಮಕ್ಕಳು ಧಾರಾವಾಹಿ ಖ್ಯಾತಿಯ ಹಂಸ ಅವರಿಗೆ ಈಗ 46 ವರ್ಷ ವಯಸ್ಸು. ಇನ್ನು ಇವರು ತಮ್ಮ BCom ಪದವಿಯನ್ನು ಕಂಪ್ಲೀಟ್ ಮಾಡಿರುತ್ತಾರೆ. 19ನೇಯದಾಗಿ ಶನಿ ಧಾರಾವಾಹಿ ಖ್ಯಾತಿಯ ರಂಜಿತ್. ಇವರಿಗೆ ಈಗ 35 ವರ್ಷ ವಯಸ್ಸು. ಇನ್ನು ಇವರು ತಮ್ಮ BCom ಪದವಿಯನ್ನು ಕಂಪ್ಲೀಟ್ ಮಾಡಿರುತ್ತಾರೆ. ಕೊನೆಯದಾಗಿ ಯಮುನಾ ಶ್ರೀನಿಧಿ. ನಟಿ ಹಾಗೂ ಡ್ಯಾನ್ಸರ್ ಆಗಿರುವ ಇವರಿಗೆ ಈಗ 50 ವರ್ಷ ವಯಸ್ಸು. ಇನ್ನು ಇವರು ತಮ್ಮ BA ಡಿಗ್ರಿಯನ್ನು ಕಂಪ್ಲೀಟ್ ಮಾಡಿರುತ್ತಾರೆ. ಸೊ ಇವೆಲ್ಲ ಬಿಗ್ ಬಾಸ್ ಸೀಸನ್ 11ಕ್ಕೆ ಎಂಟ್ರಿ ಕೊಟ್ಟ 20 ಸ್ಪರ್ಧಿಗಳ ನಿಜವಾದ ಹೆಸರು, ವಯಸ್ಸು ಮತ್ತು ಅವರ ವಿದ್ಯಾಭ್ಯಾಸ ಏನು ಎನ್ನುವುದರ ವಿವರವಾಗಿದ್ದು, ಇವರಲ್ಲಿ ನಿಮ್ಮ ಫೇವ್ರೆಟ್ ಯಾರು ಎನ್ನುವುದನ್ನು ತಪ್ಪದೇ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಮತ್ತು ನೀವಿನ್ನು ನಮ್ಮ ಯೂಟ್ಯೂಬ್ ಚಾನಲನ್ನು ಇದುವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.